ಚೆನ್ನೈಯಿಂದ ಬಂದಿದ್ದೀವಿ jogfalls ನೋಡ್ಬೇಕಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಚುಲಿ. ಆಫ್ ಸೀಸನಲ್ಲಿ ಬರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನೀರಿರುತ್ತೋ ಇಲ್ಲೋ ಅಂತ ಡೌಟಿಂದಾನೇ ಬಂದಿದ್ವಿ. ಬಟ್ ಚೆನ್ನಾಗಿದೆ ನೋಡೋದಕ್ಕೆ, ಪರವಾಗಿಲ್ಲ, ವ್ಯೂ ಚೆನ್ನಾಗಿದೆ. ಆಮೇಲೆ ಬಿಲ್ಡ್ ಮಾಡಿರೋ ಪ್ಲಾಟ್ಫಾರ್ಮಿಂದ ವ್ಯೂ ಕೂಡ ನಮಗೆ ನೋಡೋಕ್ಕೂ ಚೆನ್ನಾಗಿ ಸ್ವಲ್ಪ ಇದುವಾಗಿದೆ, ಹೆಲ್ಪ್ಫುಲ್ ಆಗಿದೆ. ಅದಲ್ಲದೆ ಇದು ಸೀಸನ್ ಟೈಮಲ್ಲಿ ಅಂದರೆ ಮಳೆ ಎಲ್ಲ ಬಿದ್ದಿದ ಮೇಲೆ ಬಂದಾಗ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೋತೀನಿ. ಸೊ ಅದ
ಹೇಗಿದೆ ಈಗ ಡೆವಲಪ್ಮೆಂಟ್ ವರ್ಕ್ಸ್ ನಡೀತಾ ಇದೆ ಈಗ? ಆ್ಯಕ್ಚುಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇದು ಬಿಲ್ಡ್ ಮಾಡಿರೋ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆ. ಇನ್ನೂ ಕಂಪ್ಲೀಟ್ ಆದರೆ I think ಇನ್ನೂ ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ. ಸ್ವಲ್ಪ ವಾಶ್ರೂಮ್ಸ್ ಎಲ್ಲ ಹತ್ರದಲ್ಲಿರೋ ಥರ, ಆಮೇಲೆ ಅಲ್ಲಲ್ಲಿ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಫೆಸಿಲಿಟಿ ಎಲ್ಲ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ.
ನಿಮ್ಗೆ ಏನು ಇಷ್ಟ ಆಯ್ತು ಮೇಡಮ್ ಇಲ್ಲಿ?
ಆ್ಯಕ್ಚುಲಿ ಪ್ಲಾಟ್ಫಾರ್ಮ್ ಬಿಲ್ಡ್ ಮಾಡಿರೋ ಪ್ಲೇಸ್ ತುಂಬ ಚೆನ್ನಾಗಿದೆ. ಏನಕ್ಕಂದ್ರೆ ಚೆನ್ನಾಗಿ ವ್ಯೂ ಎಲ್ಲ ಕರೆಕ್ಟಾಗಿ ಸಿಗುತ್ತೆ. ಪ್ಲಸ್ ಸುತ್ತ ವಯಸ್ಸಾದವ್ರ ಜೊತೆ ಬಂದ್ರೇನು ಇಲ್ಲ ಮಕ್ಕಳ ಜೊತೆ ಬಂದ್ರೇನು ತುಂಬ ನಡಿಬೇಕಾಗಿರೋದು ಅವಶ್ಯಕತೆ ಇರಲ್ಲ. ಪಾರ್ಕಿಂಗ್ ಕೂಡ ಹತ್ರನೇ ಇದೆ. ಅಲ್ಲಿಂದ ನಡೆದ್ಬಿಟ್ಟು ಟಿಕೆಟ್ ತಗೊಂಡು ಒಂದು 100 ಮೀಟರ್ಸ್ ಕೂಡ ಬರೋದು ಇರೋದಿಲ್ಲ. ಅದೇ ಚೆನ್ನಾಗಿದೆ.
ಇಲ್ಲಿ ಡೆವಲಪ್ಮೆಂಟ್ ಅಂದರೆ ಈಗ ನಯಾಗರ ಏನಿದೆ ಅದಕ್ಕೆ ಹೋಲಿಕೆ ಮಾಡಿಕೊಂಡು ಆ ಡೆವಲಪ್ಮೆಂಟ್ ಬಗ್ಗೆ ಮಾಡ್ತಿದ್ದಾರೆ. ಅಂದರೆ ಅಲ್ಲಿ ಸಿಗುವಂಥ ಫೆಸಿಲಿಟೀಸ್ ಆಗಿರ್ಬೋದು, ನೈಟ್ ವ್ಯೂ ಆಗಿರ್ಬೋದು, ಜೊತೆಗೆ ಇಲ್ಲಿ ಥ್ರೆಡ್ will ಆಗಿರ್ಬೋದು, ಆ ಥರ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ.
ಹಾಂ,
ಮತ್ತು ಡ್ಯಾನ್ಸಿಂಗ್.
ಮೇ ಬಿ ಅದು ಬಂದ್ಬಿಟ್ಟು ಇವಾಗ ನೋಡ್ಬಿಟ್ಟು ನೆಕ್ಸ್ಟ್ ಕಂಪ್ಲೀಟ್ ಆದ್ಮೇಲೆ ನೋಡಿದ್ರೆ ಆವಾಗ ಮಾತಾಡೋದಕ್ಕೆ ನನ್ನ ಹತ್ರ ಸ್ವಲ್ಪ ಪಾಯಿಂಟ್ ಇರ್ಬೋದು ಅನ್ಕೋತೀನಿ.
ನಿಮ್ದು ಏನಾದ್ರು ಸಜೆಷನ್ ಇದ್ರೆ ಇಲ್ಲೇ ವಾಟರ್
ನನ್ನ ಸಜೆಷನ್ ಬಂದ್ಬಿಟ್ಟು ಇವಾಗ ಮಧ್ಯೆ ಮಧ್ಯೆ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಇದಿರೋ ಥರ, ಆಮೇಲೆ ವಾಶ್ರೂಮ್ ಸ್ವಲ್ಪ ಹತ್ರ ಇರೋ ಥರ ಇರಲಿ. ಆಮೇಲೆ ನಾಯಿ ಅದೆಲ್ಲ ಒಳಗೆ ಬರ್ತಾ ಇದೆ ಅಲ್ಲ, ಮಕ್ಕಳ ಜೊತೆ ಬಂದಾಗ ಸ್ವಲ್ಪ ಅದು ಪ್ರಾಬ್ಲಮ್ ಆಗುತ್ತೆ.
ಅವಾಯ್ಡ್ ಮಾಡಿ.
ಅದು ಮಾತ್ರ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸಾಕು ಅನ್ಕೋತೀನಿ.
ಓಕೆ, ಓವರ್ ಆಲ್ ಹೇಗೆ ಅನಿಸ್ತದೆ ಮೇಡಮ್ ನೀವು
ಚೆನ್ನಾಗಿದೆ. ಮತ್ತೆ ಒಂದು ಸತಿ ಸೀಸನಲ್ಲಿ ಬರ್ಬೇಕಂತ ಆಸೆ ಇದೆ.
ಬೆಂಗಳೂರಿಂದ ಬಂದಿದ್ದೀನಿ ನನ್ನ ಫ್ಯಾಮಿಲಿ ಜೊತೆ ಟ್ರಿಪ್ಗೆ. ಫಸ್ಟ್ ಟೈಮ್ ಬರ್ತಾ ಇರೋದು. ಹಂಗೆ Karnataka ಒಂದು ಸ್ವಲ್ಪ ಕವರ್ ಮಾಡಿದ್ದೀರಿ, ಅದೇ ಹತ್ರ ಇದೆ 150 kilometers. So Jog Falls ತುಂಬ ಇದು ಫೇಮಸ್ಸು, ನೋಡಿರಲಿಲ್ಲ. ಸೊ ನೋಡೋಣ ಅಂತ ಎಲ್ಲರ ಫ್ಯಾಮಿಲಿ ಬಂದಿದ್ದೀವಿ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬರ್ತಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಹೌದೌದು, ಫಸ್ಟ್ ಟೈಮ್ ಬರ್ತಾ ಇರೋದು. ತುಂಬ ಚೆನ್ನಾಗಿ ಅನಿಸ್ತಿದೆ, ತುಂಬ ಇಷ್ಟ ಆಯಿತು ನನಗೆ. ಚಿಕ್ಕ ವಯಸ್ಸಿಂದ ನೋಡಿಬಿಟ್ಟು ಟೆಕ್ಸ್ಟ್ ಬುಕ್ಸಲ್ಲಿ ವಿಡಿಯೋದಲ್ಲೆಲ್ಲ ನೋಡಿಬಿಟ್ಟು ಬರಬೇಕು ಅಂತ ಆಸೆ. ಫೈನಲಿ ಆಪರ್ಚುನಿಟಿ ಸಿಕ್ತು, ಬಂದಿದ್ದೀನಿ.
ಇದಕ್ಕಿಂತ ಮೊದಲೇ ಫಾಲ್ಸ್ಗಳು ನೋಡಿದ್ರು, ಅದಕ್ಕಿಂತ ಇದು ಏನು ಭಿನ್ನ ಅಂತ?
ಹೌದು, ನಾನು ನೋಡಿದ್ದೀನಿ, ಬಟ್ ನಾನು ಆನ್ ಸೀಸನಲ್ಲಿ ನೋಡಿದ್ದೀನಿ, ಆಫ್ ಸೀಸನಲ್ಲಿ ಯಾವತ್ತೂ ನೋಡಿರಲಿಲ್ಲ. ಈ ಕಡೆ ಬಂದಿದ್ದೀನಿ ಉಡುಪಿ ಕಡೆ ಎಲ್ಲ, ಆ ಕಡೆ ಎಲ್ಲ ನೋಡಿರಲಿಲ್ಲ. ಏನಕ್ಕಂದ್ರೆ ನೀರಿರಲ್ಲ ಅಲ್ವಾ, ಈ ತುಂಬ ದೊಡ್ಡ ವಾಟರ್ ಫಾಲ್ ಎಲ್ಲಿರುತ್ತೆ ಅಂತ ಇವಾಗ ಬಂದಿದ್ದೀನಿ ಆಫ್ ಸೀಸನ್ ಇದ್ರು.
ಈ ಡೆವಲಪ್ಮೆಂಟ್ ವರ್ಕ್ ಎಲ್ಲ ನೋಡ್ತಾ ಇದ್ರೆ ಹೇಗೆ ಅನ್ಸುತ್ತೆ? ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಸರ್ ಮುಂದೆ?
ನನಗೆ ಎಕ್ಸ್ಪೆಕ್ಟೇಷನ್ಸ್ ಇದಿನ್ನೂ ಜನ ಇಷ್ಟಿದಾರಲ್ವಾ, ಇದ್ರದ್ದು ಟ್ರಿಪಲ್ ಆಗುತ್ತೆ ಅಂತ ಇದೆ ಎಕ್ಸ್ಪೆಕ್ಟೇಷನ್ಸ್. ನಂಗೆ ತುಂಬ ಇಷ್ಟ ಆಯಿತು ಡೆವಲಪ್ಮೆಂಟ್ ಎಲ್ಲ ಮಾಡ್ತಿರೋದು ನಾವು.
ಹಾಂ, ಏನು ಇಷ್ಟ ಆಯ್ತು ಸರ್ ಡೆವಲಪ್ಮೆಂಟಲ್ಲಿ ನಿಮಗೆ?
ನಂಗೆ ಅದೆಲ್ಲ ಹೊಸ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಿದ್ದಾರೆ, ಹೊಸ ವ್ಯೂ ಪಾಯಿಂಟ್ಸ್ ಎಲ್ಲ ಕಟ್ತಿದಾರಲ್ವಾ, ಅದು ನೋಡ್ಬಿಟ್ಟು ತುಂಬ ಇಷ್ಟ ಆಯಿತು. ಆಚೆ ಕಡೆನೂ ಅಟ್ರಾಕ್ಟಿವ್ ಆಗಿ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಪ್ಲಸ್ ರೋಡ್ಸು ತುಂಬ ಮೇಂಟೈನ್ ಮಾಡ್ತಿದ್ದಾರೆ, ಅದು ತುಂಬ ಇಷ್ಟ ಆಯಿತು ನನಗೆ.
ಓಕೆ, ನೆಕ್ಸ್ಟ್ ಯಾವಾಗ ಬರೋ ಪ್ಲಾನ್ ಮಾಡ್ತೀರಾ?
ನೆಕ್ಸ್ಟ್ ಆಗಸ್ಟ್ ಎಂಡಿಂಗಲ್ಲಿ ಫುಲ್ ಫ್ಲೋಯಿಂಗ್ ವಾಟರ್ ಇದ್ದಾಗ ಸೀಸನ್ ಪೀಕಲ್ಲಿ ಬರೋಣ ಅಂತ.
ಹಾಂ.